ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ತುಂಬ ಜನ ಕಸ್ಟಮರ್ ಕೇಳ್ತಿದ್ದೇನೆಂದರೆ ಮಿಂಟ್ ಗ್ರೀನಲ್ಲಿ ನನಗೆ ಸೆಟ್ಗಳು ಬೇಕು ಅಂತ ಸೊ ಇವತ್ತು ಮಿಂಟ್ ಗ್ರೀನಲ್ಲಿ ಒಂದು ಸ್ಟೋನ್ ಪೆಂಡೆಂಟ್ ಇರುವಂತಹ ಒಂದು ನೆಕ್ಲೆಸ್ನ ತೊಗೊಬಂದಿನಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ಮಿರಮಿರ ಅಂತ ಮಿಂಚ್ತಿದೆ ಇದರಲ್ಲಿ ಪೆಂಡೆಂಟೇ ಹೈಲೈಟ್ ಸ್ನೇಹಿತರೆ ಎಷ್ಟು ತ ಎಷ್ಟು ಚೆನ್ನಾಗಿದೆ ಅಂದರೆ ರಾಜಾರಾಣಿ ಹಾಕೊಳ್ಳೋ ತರಹ ಸೆಟ್ಟು ಅಂತ ಹೇಳ್ಬೋದು ಅಷ್ಟು ಚೆನ್ನಾಗಿದೆ ಮತ್ತು ಅದಕ್ಕೆ ಇಯರಿಂಗ್ಸ್ ಕೊಟ್ಟಿದ್ದಾರೆ ನೋಡ್ರಿ ಅಬ್ಬಬ್ಬಬ್ಬ ಬೊಂಬಾಟ ಆಗಿದೆ ಆ, ಆ ಇಯರಿಂಗ್ಸ್ಗೆ ಎಲ್ಲರೂ ಫಿದಾ ಆಗಿಬಿಡ್ಬೇಕು ಆ ಥರ ಇದೆ ಮತ್ತು ಪೆಂಡೆಂಟ್ ಏನಿದೆ ಅದೇ ಥರ ಇಯರಿಂಗ್ಸ್ ಈ ಥರ ಮ್ಯಾಚಿಂಗ್ ಇಯರಿಂಗ್ಸ್ ಸಿಗೋದೇ ಕಷ್ಟ ಮತ್ತು ಪುಷಪ್ ಟೈಪ್ ಇಯರಿಂಗ್ಸು ನೆನಪಲ್ಲಿರಲಿ ಮತ್ತು ಅದಕ್ಕೆ ಪಟ್ಟಿ ಚೈನು ನಮ್ಮ ಸಿಗೋಂಥ ಪಟ್ಟಿ ಚೈನ್ ಎಲ್ಲ ಹೆವಿ ಕ್ವಾಲಿಟಿ ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗೋದು ಕಲರ್ ಶೇಡ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ ಯಾಕೆ ಅಂತ ಹೇಳಿದ್ರೆ ಇದೆಲ್ಲನೂ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರುವಂಥದ್ದು ಸೊ ಹಾಗಾಗಿ ಮತ್ತು ಎಕ್ಸ್ಟ್ರಾ ಒಂದು ಬ್ಯಾಕ್ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಅದಕ್ಕೇನು ಚಾರ್ಜಸ್ ಇಲ್ಲ ಇದನ್ನು ಆಫರ್ ರೇಟಲ್ಲಿ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ ವಿತ್ ಟೂ ಇಯರ್ ವಾರಂಟಿ ಬೇಗ ಬೇಗ ಪರ್ಚೇಸ್ ಮಾಡಿ ಲಿಮಿಟೆಡ್ ಸ್ಟಾಕ್ ಇರಲ್ಲ ಒಂದು ಪ್ರೀಮಿಯಂ ಕ್ವಾಲಿಟಿದು ರಿಯಲ್ ಗೋಲ್ಡ್ ಪಾಲಿಶ್ದು ನೆಕ್ಲೆಸ್ನ ತೊಗೊಬಂದಿನಿ ಸಖತ್ತಾಗಿದೆ ನೋಡಿ ಸ್ನೇಹಿತರೆ ಇದೆಲ್ಲನೂ ರಿಯಲ್ ಗೋಲ್ಡಲ್ಲಿ ಏನು ಪಾಲಿಶ್ ಮಾಡ್ತಾರೆ ಅದೇ ಪಾಲಿಶು ಮತ್ತು ಅದಕ್ಕೆ ಗೋಲ್ಡ್ಗೆ ಏನು ಸ್ಟೋನ್ಗಳನ್ನು ಯೂಸ್ ಮಾಡ್ತಾರೆ ಅದೇ ಸ್ಟೋನ್ಗಳನ್ನು ಯೂಸ್ ಮಾಡಿ ಮಾಡಿರುವಂತಹ ನೆಕ್ಲೆಸ್ ಅಂತ ಹೇಳ್ಬೋದು ಪ್ರೀಮಿಯಮಲ್ಲಿ ಪ್ರೀಮಿಯಂ ಇದಕ್ಕೆ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ ವರ್ಕ್ಮೆನ್ಶಿಪ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಫ್ಲವರು ಮತ್ತು ಒಂದು ಡಾಟ್ ತರಹ ಒಂದು ಸ್ಟೋನ್ಗಳನ್ನು ಹಾಕ್ಕೊಂಡು ಹೋಗಿದ್ದಾರೆ ತುಂಬ ಯುನಿಕ್ ಡಿಸೈನು ಸಖತ್ತಾಗಿದೆ ಕ್ವಾಲಿಟಿ ಮತ್ತು ಬ್ಯಾಕ್ ಸೈಡ್ಗೆ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಮತ್ತು ಇಯರಿಂಗ್ಸ್ ನೋಡ್ತಾ ಇರ್ಬೋದು ಪುಷಪ್ ಟೈಪು ಈ ಒಂದು ವಿಡಿಯೋದಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಇದನ್ನು ನ್ಯಾಚುರಲ್ ಒಂದು ಬೆಳಕಲ್ಲಿ ಮಾಡ್ತಾ ಇರೋದು ಯಾವುದೇ ಲೈಟ್ ಬೆಳಕಲ್ಲಿ ಯೂಸ್ ಮಾಡಿ ವಿಡಿಯೋ ಮಾಡ್ತಾ ಇಲ್ಲ ತುಂಬಾ ಹೆವಿ ಕ್ವಾಲಿಟಿ ನೆಕ್ಲೆಸ್ಗಳಲ್ಲಿ ಇದು ಒಂದು ಅಂತ ಹೇಳ್ಬೋದು ಇದೆಲ್ಲ ಪ್ರೀಮಿಯಂ ಆಗಿರೋದ್ರಿಂದ ತುಂಬ ಕಡಿಮೆ ಸ್ಟಾಕ್ ಸಿಗುತ್ತೆ ಒಂದು ಎರಡು ಸಿಗ್ಬೋದು ಅಷ್ಟೇ ಬೇಗ ಬೇಗ ಪರ್ಚೇಸ್ ಮಾಡಿ ಲಿಮಿಟೆಡ್ ಸ್ಟಾಕ್ ರೇಟ್ ಕೇಳೋದಾದರೆ ಜಸ್ಟ್ ನೈನ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ತುಂಬ ಜನ ಕಸ್ಟಮರು ಕೇಳ್ತಿದ್ದಂತಹ ಒಂದು ಪಂಚಲೋಹದಲ್ಲಿ ಮಾಡಿಸಿರುವಂತಹ ಒಂದು ಆ, ಹಾರ ಅಂತ ಹೇಳ್ಬೋದು ಅಥವಾ ಮೋಹನ್ ಮಾಲಾ ಅಂತ ಹೇಳ್ಬೋದು ನೋಡಿ ಹೆಂಗಿದೆ ಸ್ನೇಕ್ ಚೈನ್ ಹಾಕಿದ್ದಾರೆ ಬ್ಯಾಕ್ ಸೈಡ್ಗೆ ಮತ್ತು ಪೈಪನ್ನು ಹಾಕಿದ್ದಾರೆ ಎಂಡ್ಗೆ ಸಖತ್ತಾಗಿದೆ ನೋಡಿ ಕ್ವಾಲಿಟಿ ಅಂತೂ ಅಮೇಝಿಂಗ್ ಸ್ನೇಹಿತರೆ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಮತ್ತು ಪಂಚಲೋಹದ್ದಾಗಿರೋದ್ರಿಂದ ಟೂ ಇಯರ್ಸ್ ವಾರಂಟಿ ಇದೆ ನಾರ್ಮಲಿ ಪಂಚಲೋಹಕ್ಕೆ ಸ್ಟೋನ್ಗಳನ್ನು ಅಂಟಿಸೋದು ಒಂದು ಚಾಲೆಂಜಿಂಗ್ ವಿಷಯ ಅಂತಲೇ ಹೇಳ್ಬೋದು ಬಟ್ ಇದರಲ್ಲಿ ತುಂಬಾ ಕಷ್ಟಪಟ್ಟು ವರ್ಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ನೋಡ್ತಾ ಇದ್ದೀರಲ್ಲ ಸ್ಟೋನು ಅಷ್ಟೇ ಫಸ್ಟ್ ಕ್ವಾಲಿಟಿ ಸ್ಟೋನು ಒಂದು ಪಿಂಕ್ ಡಾರ್ಕ್ ಪಿಂಕ್ ಸ್ಟೋನ್ ಹಾಕಿದ್ದಾರೆ ಒಂದು ಮಣಿಗೆ ಆನಂತರ ಮತ್ತೆ ಆ ಏನು ಎರಡು ಮಣಿ ಹಾಕಿದ್ದಾರೆ ಚಕ್ರಗಳನ್ನು ಹಾಕಿದ್ದಾರೆ ಮತ್ತೆ ಒಂದು dark blue stone sorry green stone ಹಾಕಿದ್ದಾರೆ ಮತ್ತೆ ಚಕ್ರ ಹಾಕಿದ್ದಾರೆ ಮತ್ತೆ ಇನ್ನೊಂದು ಮಣಿ ಹಾಕಿದ್ದಾರೆ ಸೊ ಈ ಥರನೇ ಮಾಡ್ಕೊಂಡು ಬಂದಿದ್ದಾರೆ ತುಂಬ ಹೆವಿ ಕ್ವಾಲಿಟಿ ಇದು ಕ್ವಾಲಿಟಿ ಸಖತ್ತಾಗಿದೆ ರೇಟ್ ಕೇಳೋದಾದ್ರೆ ಏಯ್ಟ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping cash on delivery ಇಲ್ಲ ಟೂ ಇಯರ್ಸ್ ವಾರಂಟಿ ನೋಡಿ ಈ ಥರ ಚೈನನ್ನು ಹಾಕಿರೋಂಥ ಎಕ್ಸಾಂಪಲ್ಸೇ ಇಲ್ಲ ಜೊತೆಗೆ pipe design two years warranty ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಲಿಮಿಟೆಡ್ ಸ್ಟಾಕ್ ನೋಡ್ತಾ ಇದ್ದೀರಲ್ಲ ತುಂಬ ಜನ ಕಸ್ಟಮರ್ ಕೇಳ್ತಿದ್ದು ಅಂದರೆ ಟೀಕಾ ಚೈನ್ ಅಥವಾ ಮಾಂಗ್ ಟೀಕಾ ಅಂತಾನು ಹೇಳ್ತಾರೆ ಹಣೆಬಟ್ಟು ಅಂತ ಹೇಳ್ತಾರೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕರೀತಾರೆ ಸೊ ಈ ಹಣೆಬಟ್ಟುಗಳನ್ನು ತುಂಬ ಜನ ವಾರಂಟಿಯಲ್ಲಿ ತರಿಸಿ ಸರ್ ಅಂತ ಹೇಳ್ತಿದ್ರಿ ಸೊ ಇವತ್ತು ಪ್ಯೂರ್ ಕಾಪರಲ್ಲಿ ಹೆವಿ ಕ್ವಾಲಿಟಿಯಲ್ಲಿ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣುವಂತಹ ಮಾಂಗ್ ಟೀಕಾಗಳನ್ನು ತರಿಸಿದ್ದೀನಿ ಅದರಲ್ಲಿ ಒಂದು ಡಿಸೈನನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ನೋಡಿ ಕೆಳಗಡೆ ಪರ್ಲನ್ನು ಹಾಕಿದರೆ ಅದೆಷ್ಟು ರೌಂಡ್ಸ್ ಸ್ಟೋನ್ ಹಾಕಿದ್ದಾರೆ ಅಂದರೆ ಒಂದು ಎರಡು ಮೂರು ನಾಲ್ಕು ಐದು ರೌಂಡ್ ಸ್ಟೋನನ್ನು ಹಾಕಿದ್ದಾರೆ ಸಖತ್ತಾಗಿದೆ ಕ್ವಾಲಿಟಿ ಬೊಂಬಟಾಗಿದೆ ಮೇಲ್ಗಡೆ ಈ ಥರ ಹುಕ್ಕಿದೆ ಹೇಗೆ ಯೂಸ್ ಮಾಡಿ ಕಲರ್ ಶೇಡ್ ಆಗೋದಿಲ್ಲ ಹತ್ತಲ್ಲ ಇಪ್ಪತ್ತು ವರ್ಷ ಆದರೂ ಶೇಡ್ ಆಗಲ್ಲ ಸದ್ಯಕ್ಕೆ ನಮ್ಮಲ್ಲಿ ಐದು ರೀತಿಯಾದಂತಹ ಒಂದು ಮಾಂಗ್ ಟೀಕಾಗಳಿದ್ದಾವೆ ನೀವು ಯಾವ್ದು ಬೇಕಾದರೂ ಸಜೆಸ್ಟ್ ಅಥವಾ ನೀವು ಯಾವ್ದು ಬೇಕಾದ್ರೂ ತಗೋಬಹುದು ಎಲ್ಲನೂ ಒಂದೇ ರೇಟ್ ಇದೆ ಸ್ನೇಹಿತರೆ three fifty per piece with all over Karnataka free shipping cash on delivery ಇಲ್ಲ ಟೂ ಇಯರ್ಸ್ ವಾರಂಟಿ ಇರುತ್ತೆ ಯಾವ್ದು ಬೇಕು ಸ್ಕ್ರೀನ್ಶಾಟ್ ಕಳಿಸಿ ಪೇಮೆಂಟ್ ಮಾಡಿದ್ರೆ ನಾವು ಕಳಿಸ್ಕೊಡ್ತೀವಿ ಫ್ರೀ ಶಿಪ್ಪಿಂಗ್ ಇದೆ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಇವತ್ತೊಂದು ಅದ್ಭುತವಾದಂತಹ ಒಂದು ಡಾಲರ್ ಚೈನನ್ನು ತೊಗೊಂಬಂದಿದ್ದೀನಿ ಅಂತ ಹೇಳ್ಬೋದು ಸಖತ್ತಾಗಿದೆ ಸ್ಟೋನ್ ವರ್ಕ್ ನೋಡ್ತಾ ಇರ್ಬೋದು ಬೊಂಬಾಟ ಇದೆ ಇದನ್ನು ಮ್ಯಾಂಗೋ ಡಿಸೈನ್ ಅಂತೀರಾ ಅಥವಾ ಶಂಕು ಡಿಸೈನ್ ಅಂತೀರಾ ಅದು ನಿಮಗೆ ಸಂಬಂಧಪಟ್ಟಿದೆ ಯಾಕೆಂದರೆ ಇದು ಎರಡೂ ಥರನೂ ಕಾಣಿಸುತ್ತೆ ನೋಡ್ರಿ ಎಷ್ಟು ಚೆನ್ನಾಗಿ ಸ್ಟೋನ್ ವರ್ಕನ್ನು ಮಾಡಿದ್ದಾರೆ ಅಂತ ಸಖತ್ತಾಗಿದೆ ಅಲ್ಲ ಮಿರಮಿರ ಅಂತ ಮಿಂಚ್ತಾ ಇದೆ ಮಧ್ಯದಲ್ಲಿ ಒಂದು ಡಾರ್ಕ್ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ ಮೇಲ್ಗಡೆ ಫ್ಲವರ್ ಮಾಡಿ ಅದಕ್ಕೂ ಒಂದು ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ ಮತ್ತು ಇನ್ನು ನಮ್ಮಲ್ಲಿ ಸಿಗುವಂಥ ಪಟ್ಟಿ ಚೈನ್ ಅಂತೂ ಅದ್ಭುತ ಸ್ನೇಹಿತರೆ ಇದು ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗೋದು ಅಥವಾ ಕಲರ್ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ ಅದು ಇದು ಸ್ನೇಕ್ ಡಿಸೈನ್ ಇರೋದ್ರಿಂದ ನಿಮಗೆ ಹೆಂಗೆ ಬೇಕಂದರೆ ಹೇಳ್ದಂಗೆ ಕೇಳುತ್ತೆ ನೋಡಿ ಹೇಳ್ದಂಗೆ ಕೇಳುತ್ತೆ ಅದೇ ಥರ ಡಿಸೈನ್ದು ಇಯರಿಂಗ್ಸ್ನು ಕೂಡ ಕೊಟ್ಟಿದ್ದಾರೆ ಇಯರಿಂಗ್ಸು ಪುಷಪ್ ಟೈಪ್ ಸ್ನೇಹಿತರೆ ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಪೆಂಡೆಂಟು ತುಂಬ ಚಿಕ್ಕ ಚಿಕ್ಕದಲ್ಲ ಹಾಗೆ ತುಂಬ ದೊಡ್ಡದಲ್ಲ ಮೀಡಿಯಮ್ ಸೈಜ್ ಇದೆ ಸಖತ್ತಾಗಿ ಕಾಣಿಸುತ್ತೆ ರೇಟ್ ಕೇಳೋದಾದ್ರೆ just four fifty with all over Karnataka free shipping cash on delivery ಇಲ್ಲ ಸ್ನೇಹಿತರೆ ಬ್ಯಾಕ್ ಸೈಡ್ಗೆ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಬೇಗ ಬೇಗ ಪರ್ಚೇಸ್ ಮಾಡಿ ಟೂ ಇಯರ್ಸ್ ವಾರಂಟಿ ಇದೆ ಆ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ತ್ರೀ ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಫಸ್ಟ್ ಕ್ವಾಲಿಟಿ ಒಂದು ನೆಕ್ಲೆಸನ್ನು ತೊಗೊಬಂದಿನಿ ಎಷ್ಟು ಅದ್ಭುತವಾಗಿದೆ ಅಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಅಷ್ಟು ಚೆನ್ನಾಗಿದೆ ಏನು ಸರ್ ಇವತ್ತು ವಿಶೇಷ ಅಂತ ಕೇಳೋದಾದರೆ ನೋಡಿ ಇದೆಲ್ಲನೂ ಬಿಗ್ ಮ್ಯಾಂಗೋ ಒಂದು ಡಿಸೈನ್ ಅಂತ ಹೇಳ್ಬೋದು ಮತ್ತು ಆ ಮ್ಯಾಂಗೋಗೆ ಮಧ್ಯೆ ಮಧ್ಯೆ ಒಂದೊಂದು ಸ್ಟೋನ್ ಕೂಡ ಹಾಕಿದ್ದಾರೆ ಇದೆಲ್ಲ ಸ್ಟೋನ್ ಅಲ್ಲ ಸ್ನೇಹಿತರೆ ಇದೆಲ್ಲನೂ ಹರಳುಗಳು ಅಂತ ಹೇಳ್ಬೋದು ತುಂಬಾ ಚೆನ್ನಾಗಿದೆ ಚಿನ್ನಕ್ಕೆ ಏನು ಯೂಸ್ ಮಾಡ್ತಾರೆ ಅದೇ ಹರಳುಗಳನ್ನು ಬಳಸಿ ಮಾಡಿರುವಂತಹ ಒಂದು ನೆಕ್ಲೆಸ್ಸು ಅದಕ್ಕೆ ಹೇಳಿದ್ದು ಇದು ಫಸ್ಟ್ ಕ್ವಾಲಿಟಿ ಇದು ಅಂತ ಇದರಲ್ಲಿ ಕ್ರಿಸ್ಟಲ್ ಬೀಡ್ಸ್ ಬೇಕಂದ್ರೂ ಸಿಗುತ್ತೆ ಗೋಲ್ಡ್ ಬಾಲ್ಸ್ ಬೇಕಂದ್ರೂ ಕೂಡ ಸಿಗುತ್ತೆ ಎರಡು ಟೈಪಲ್ಲೂ ಸಿಗುತ್ತೆ ಸೊ ಇವತ್ತು ನಾನು ನಿಮಗೆ ಒಂದು ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಇರುವಂತಹ ಒಂದು ಲಾಂಗ್ ನೆಕ್ಲೆಸ್ನ ತೊಗೊಂಬಂದಿನಿ. ಆಲ್ಮೋಸ್ಟ್ ತರ್ಟಿ ಇಂಚಸ್ ಲೆಂತ್ ಇದೆ, with all over Karnataka free shipping ಇದೆ. ಫೈವ್ ಇಯರ್ಸ್ ವಾರಂಟಿ ಸ್ನೇಹಿತರೆ, ಐದು ವರ್ಷ ವಾರಂಟಿ ಬರುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ ತ್ರೀ ತೌಸಂಡ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಮ್ಯಾಟ್ ಫಿನಿಶಿಂಗ್ ಜುಮ್ಕಾನ ತಗೊಂಬಂದಿನಿ. ಸಖತ್ತಾಗಿದೆ ಕ್ವಾಲಿಟಿ. ತ್ರೀ ಕಲರ್ಸ್ ಅಲ್ಲಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಪಿಂಕ್ ಇದೆ, ವೈಟ್ ಇದೆ, ಗ್ರೀನ್ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಮತ್ತೆ ಇಯರಿಂಗ್ಸ್ ಎಲ್ಲಾನು ಥ್ರೆಡ್ ಟೈಪ್ ಸ್ನೇಹಿತರೆ. ಚಿನ್ನದಲ್ಲಿ ಹೇಗೆ ಬರುತ್ತೆ ಅದೇ ತರ ಥ್ರೆಡ್ ಟೈಪ್ ಇದೆ, ಪುಷಪ್ ಟೈಪ್ ಅಲ್ಲ. ನಿಧಾನಕ್ಕೆ ಗಮನಿಸಿ, ಎಷ್ಟು ಕ್ವಾಲಿಟಿ ಅಂತೂ ಅಮೇಝಿಂಗ್ ಅಂತ ಹೇಳ್ಬೋದು. ಇದನ್ನೆಲ್ಲ ನಾವು ಆಫರ್ ರೇಟಲ್ಲಿ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping, cash on delivery ಇಲ್ಲ. ಇಲ್ಲ, ನಾನು ಫುಲ್ಲು ಮೂರು ಸೆಟ್ಟನ್ನು ತಗೊಳ್ತೀನಿ ಅಂದರೆ ಜಸ್ಟ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.